ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ Bharatesh pawar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ S S C G D ಸಂಬಂಧಪಟ್ಟಿರೋ ಹಾಗೆ ಮಾಡೆಲ್ ಕ್ವಶನ್ ಪೇಪರ್ PERCENTAGE ಭಾಗವನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. PERCENTAGE ಚಾಪ್ಟರ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಚಾಪ್ಟರ್ ಯಾವಪ್ಪ ಅಂತಂದ್ರೆ ಶೇಕಡಾವಾರು, ಶೇಕಡ PERCENTAGE. ಮ್ಯಾಥ್ಸ್ ಅಂದ್ರೆ ಪರ್ಸೆಂಟೇಜ, PERCENTAGE ಅಂದ್ರೆ ಮ್ಯಾಥ್ಸ್. ಇದೊಂದು ಚಾಪ್ಟರ್ ಭಾಳ ಇಂಪಾರ್ಟೆಂಟ್ ಆಗೈತಿ ಎಲ್ಲ ಎಕ್ಸಾಮ್ಸ್ಗಳಿಗೂ. ಈ ಚಾಪ್ಟರ್ನ ಕ್ವಶನ್ಸ್ಗಳು ಆಲ್ಮೋಸ್ಟ್ ಮೂರ್ನಾಲ್ಕು ಕ್ವಶನ್ ರೈಸ್ ಆಗಿರ್ತಾವೆ. ಇವತ್ತಿನ ಭಾಗ ಒಂದನೇ ಭಾಗ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹಾಗಿದ್ರೆ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಫಸ್ಟ್ ಕ್ವಶನ್, ಮೂವತ್ತೇಳು ಎಂದರೆ ಐವತ್ತೈದರಲ್ಲಿ ಎಷ್ಟು ಶೇಕಡ? ಎರಡು ದಶಮಾಂಶ ಸ್ಥಳಗಳಿಗೆ ಸರಪ ಸರಿಪಡಿಸಿ ಅಂತ ಹೇಳ್ತಾರೆ. ಈಗ ನೋಡ್ರಿ, ಮೂವತ್ತೇಳು ಶೇಕಡ ಅಂದ್ರೆ ಐವತ್ತೈದರಲ್ಲಿ ಮೂವತ್ತೇಳು ಶೇಕಡ ಅಂದ್ರೆ ಎಷ್ಟು ಶೇಕಡ ಆಕೈತಿ ಅಂತ ಹೇಳ್ತಾರೆ. ಐವತ್ತೈದರಾಗ ಮೂವತ್ತೇಳು ಶೇಕಡ ಅಂದ್ರೆ ಮೂವತ್ತೇಳು, ಐವತ್ತೇಳಕ್ಕೆ ಮೂವತ್ತೇಳು ಅಂದ್ರೆ ಎಷ್ಟು ಶೇಕಡ ಕೇಳ್ತಾರೆ. ಶೇಕಡ ಅಂದ್ರೆ ಏನ್ರಿ? ಇಂಟು ಹಂಡ್ರೆಡ್. ಐದೊಂದ್ಲೆ ಐದು, ಐದೊಂದ್ಲೆ ಐದು, ಐದು ಎರಡ್ಲೆ ಹತ್ತು, ಈ ಜೀರೋ ಆ್ಯಸ್ it is. ಇನ್ನು ಹನ್ನೊಂದರ ಮಧ್ಯೆ ಹೋಗಂಗಿಲ್ಲ, ಇನ್ನೆರಡು ಇಂಟು ಮಾಡಿರಿ. ಮೂವತ್ತೇಳು ಇಂಟು ಎರಡು ಮಾಡಿ ಎಷ್ಟಾಗುತ್ತೆ? ಎಪ್ಪತ್ತ ನಾಲ್ಕು ಆಗುತ್ತೆ. ಇದೊಂದು zero as it is divide by ಹನ್ನೊಂದು ಐತಿ. ಹನ್ನೊಂದೊಂದಲೇ ಹನ್ನೊಂದು, ಹನ್ನೊಂದು ಆರಲೆ ಅರವತ್ತಾರು, ಎಷ್ಟು ಉಳಿತ? ಎಂಟು ಉಳಿತ. ಹನ್ನೊಂದು ಏಳಲೆ ಎಪ್ಪತ್ತೇಳು, ಎಷ್ಟು ಉಳಿತು? ಮೂರು ಉಳಿತು. ಪಾಯಿಂಟ್ ಫೋರ್ ಇದ್ರ ಮುಂದೆ ಒಂದು ಜೀರೋ. ಹನ್ನೊಂದು ಎರಡಲೆ ಇಪ್ಪತ್ತೆರಡು. ಈಗ ನೋಡ್ರಿ, ಅರವತ್ತೇಳು ಪಾಯಿಂಟ್ ಎರಡು ಅಂತ ಆಪ್ಷನ್ ಎಷ್ಟು ಅದಾವ? ಒಂದೇ ಅದಾವ. ಹಾಗಿದ್ರೆ ಸರಿಯಾದ ಉತ್ತರ ಎ ಆಪ್ಷನ್ ಸರಿ ಉತ್ತರ ಆಕೈತಿ. ಕ್ವಶನ್ಸ್ ಇಷ್ಟು ಈಸಿ ಬಿಡ್ಸಕ್ಕೆ ಹೋಗ್ಬೇಡ್ರಿ ಅಂತ ನೀವು ಅನ್ಬೋದು, ಆದ್ರೆ ಇದು ಯಾವಾಗ ಕೇಳಿದ್ದ? S S C G D ಹತ್ತು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರ ಕೇಳಿರ್ತವಂಥ ಪ್ರಶ್ನೆ. ಎಸ್ ಎಸ್ ಸಿ ಎಕ್ಸಾಮ್ ಅಂದ್ರೆ ಪ್ರತಿಯೊಂದು ಟಫ್ ಕ್ವಶನ್ ಇರಂಗಿಲ್ಲ, ಪ್ರತಿಯೊಂದು ಈಜಿ ಕ್ವಶನ್ ಇರಂಗಿಲ್ಲ. ಈಜಿಯಿಂದ ಬಿ ಜಿವರೆಗೆ ಸ್ವಲ್ಪ ಲೋ ಲೆವೆಲ್ ಇರ್ತಾವೆ, ಎವರೇಜ್ ಇರ್ತಾವೆ, ಹೈ ಲೆವೆಲ್ ಇರ್ತಾವೆ, ಎಲ್ಲ ಥರ ಕ್ವಶನ್ಸ್ ಇರ್ತಾವೆ. ಯಾವನ್ನೂ ಲೇಜಿ ಮಾಡಕ್ಕೆ ಹೋಗ್ಬೇಡ್ರಿ. ಓಕೆ ನೋಡಿರಿ, ಸೆಕೆಂಡ್ ಕ್ವಶನ್, ವನ್ಯಜೀವಿ ಜನಗಣತಿಯ ಪ್ರಕಾರ ಎರಡು ಸಾವಿರದ ಒಂದು ಇಪ್ಪತ್ತೊಂದರಲ್ಲಿ ರಾಜಸ್ಥಾನದ ಐದುನೂರು ಚಿರತೆಗಳು ಇದ್ದವು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾಜಸ್ಥಾನದಲ್ಲಿ ಐದುನೂರ ಐವತ್ತು ಚಿರತೆಗಳು ಇದ್ದವು. ಮುಂದಿನ ವರ್ಷದ ವರ್ಷ ಇದು ಶೇಕಡ ಎರಡರಷ್ಟು ಹೆಚ್ಚಾಗುವ ಸಾಧ್ಯತೆ ಇದ್ದರೆ, ಮುಂದಿನ ವರ್ಷ ಎರಡು ಶೇಕಡ ಹೆಚ್ಚಾಗುವ ಸಾಧ್ಯತೆ ಇದ್ದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚಿರತೆಗಳ ಜನಸಂಖ್ಯೆ ಎಷ್ಟು, ಚಿರತೆಗಳ ಸಂಖ್ಯೆ ಎಷ್ಟು ಅಂದಂಗೆ. ಈಗ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಎಷ್ಟು ತನಕ ಹೋಗೈತಿ? ಎರಡು ಸಾವಿರದ ಇಪ್ಪತ್ತೆರಡು ಒಂದೇ ವರ್ಷ ಹೋಗೈತಿ. ಎಷ್ಟು ಚಿರತೆಗಳಿದ್ದು? ಐದುನೂರ ಐವತ್ತು ಚಿರತೆಗಳಿದ್ದು. ಓಕೆ, ಐದುನೂರ ಐವತ್ತು ಚಿರತೆಗಳಿದ್ದು. ಅವೇನಾಗತ್ತಾವ? ಎರಡು ಪರ್ಸೆಂಟ್ ಹೆಚ್ಚಾಗತ್ತಾವ. ನೂರಕ್ಕೆ ಎರಡು ಪರ್ಸೆಂಟ್ ಹೆಚ್ಚಾಗತ್ತಾವು, ಎರಡು ಪರ್ಸೆಂಟ್ ಹೆಚ್ಚಾಗತ್ತಾವು. ನೂರ ಎರಡು ಇಟ್ಕೋಬೇಕು. ಈಗ ನೋಡ್ರಿ, ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಕ್ಯಾನ್ಸಲ್ಲ.
ಐದು ಒಂದಲೇ ಐದು, ಐದು ಒಂದಲೇ ಐದು, ಐದೆರಡಲೇ ಹತ್ತು. ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ಐದಲೇ ಹತ್ತು, ಎರಡು ಒಂದಲೇ ಎರಡು. ಐವತ್ತೊಂದು ಇಂಟು ಹನ್ನೊಂದು ಮಾಡ್ರೆ ಎಷ್ಟಾಗುತ್ತೆ ನೋಡ್ರಿ. ಐವತ್ತೊಂದು ಇಂಟು ಹನ್ನೊಂದು ಮಾಡ್ರೆ ಒಂದೊಂದಲೇ ಒಂದು, ಐದೊಂದಲೇ ಐದು, ಪ್ಲಸ್ ಒಂದೊಂದಲೇ ಒಂದು, ಐದೊಂದಲೇ ಐದು, ಒಂದು ಆರು ಐದು, ಐದುನೂರ ಅರವತ್ತೊಂದು ಅನ್ನೋದು ನಮ್ಮದು ಸರಿಯಾದ ಉತ್ತರ ಆಗ್ತೈತಿ. Option number B two is the required answer ಆಗ್ತದೆ. Okay, next question. Next question ಏನದ ನೋಡ್ರಿ. ನಲವತ್ತು ಸಂಖ್ಯೆಯನ್ನು ನಲವತ್ತು ಪರ್ಸೆಂಟ್ ಹೆಚ್ಚಿಸಿದರೆ ನಿಜವಾದ ಹೆಚ್ಚಳ ಎಷ್ಟು? ಇಂಥ ಈಸಿ ಕ್ವಶನ್ಸು ಭಾಳ ಇರ್ತಾವೆ. S S C G D ಇಪ್ಪತ್ತೇಳು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇರುವಂಥ ಪ್ರಶ್ನೆ. ನಲವತ್ತನ್ನುವ ಒಂದು ಸಂಖ್ಯೆಯನ್ನು ನಲವತ್ತನ್ನುವ ಒಂದು ಸಂಖ್ಯೆಯನ್ನು ನಲವತ್ತು ಪರ್ಸೆಂಟ್ ಹೆಚ್ಚು ಮಾಡತ್ತಾರೆ. ನಲವತ್ತು ಪರ್ಸೆಂಟ್ ಹೆಚ್ಚಂದ್ರೆ ಎಷ್ಟು? ನೂರಕ್ಕೆ ನಲವತ್ತು ಪರ್ಸೆಂಟ್ ಹೆಚ್ಚಂದ್ರೆ ನೂರ ನಲ್ವತ್ತು. ಓಕೆ, ಈ ಜೀರೋ ಕ್ಯಾನ್ಸಲ, ಈ ಜೀರೋ ಕ್ಯಾನ್ಸಲ, ಈ ಜೀರೋ ಕ್ಯಾನ್ಸಲ, ಈ ಜೀರೋ ಕ್ಯಾನ್ಸಲ. ಹದಿನಾಲ್ಕು ನಾಲ್ಕಲೆ ಎಷ್ಟು? ಹದಿನಾಲ್ಕು ನಾಲ್ಕಲೆ ಐವತ್ತಾರು ಆಕೈತಿ. ಹಾಗಿದ್ರೆ ನಮ್ಮ ಸರಿಯಾದ ಉತ್ತರ ಐವತ್ತಾರು ಆಕೈತಿ. Option number C three is a required answer ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಸಂಗೀತಾಳ ಮಾಸಿಕ ಸಂಬಳ ಮೂರು ಪೂರ್ಣಾಂಕ ಎರಡು ಮೂರಾಂಶ ಪರ್ಸೆಂಟ್ ಅಂದ್ರೆ ಏನ್ರಿದ? ಇದೇನಂತಂದ್ರೆ ಮೂರು ಪೂರ್ಣಾಂಕ ಎರಡು ಬೈ ಮೂರು ಪರ್ಸೆಂಟ್ ಈ ರೀತಿ ಇದ ಪೂರ್ಣಾಂಕ ಐತಿ. ಸಂಗೀತಾಳ ಮಾಸಿಕ ಸಂಬಳ ಮೂರು ಪೂರ್ಣಾಂಕ ಎರಡು ಮೂರಾಂಶ ಪರ್ಸೆಂಟ್ ಹೆಚ್ಚಾದರೆ ಅವಳಿಗೆ ನೂರ ಮೂವತ್ತೆರಡು ರೂಪಾಯಿ ಹೆಚ್ಚು ಸಿಗುತ್ತದೆ. ಸಂಗೀತಾಳ ಮಾಸಿಕ ಸಂಬಳದ ಸಂಗೀತ ಮಾಸಿಕ ಸಂಬಳ ಎಷ್ಟು ಅಂತ ಕೇಳ್ತಾರೆ. ಈಗ ನೋಡ್ರಿ, ಇದನ್ನ ಕನ್ವರ್ಟ್ ಮಾಡ್ಕೋರಿ. ಮೂರು ಮೂರ್ಲೆ ಎಷ್ಟು? ಇಲ್ಲಿ ಎಂಟು ಮಾಡ್ಬೇಕಾ, ಇಲ್ಲಿ ಪ್ಲಸ್ ಮಾಡ್ಬೇಕು. ಮೂರು ಮೂರ್ಲೆ ಒಂಬತ್ತು ಪ್ಲಸ್ ಎರಡು ಅಂದ್ರೆ ಹತ್ತು, ಹನ್ನೊಂದು. ಹನ್ನೊಂದು ಬೈ ಮೂರು ಆಯ್ತು ಈಗ. ಓಕೆ, ಹನ್ನೊಂದು ಬೈ ಮೂರು ಆಯ್ತಂದ್ರೆ ಈ ಹನ್ನೊಂದು ಮೂರು ಬೈ ಇಟ್ಟು ಐತಿಲ್ಲ, ಇದ್ರ ಈ ಪಾರ್ಟ್ ವ್ಯಾಲ್ಯೂ ಏನೋ ನೂರ ಮೂವತ್ತೆರಡು ಆಗ್ತದೆ. ಅವ್ರು ಮಾಸ್ ಸಂಗೀತಾಳ ಮಾಸಿಕ ವೇತನ ಕೇಳಿದ್ರು. ಹಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂ ಎಷ್ಟು? ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂ ಎಷ್ಟು? ಏಟ್ ಪರ್ಸೆಂಟ್ ವ್ಯಾಲ್ಯೂ ಏನಿದೆ ಹದಿಮೂರು ನೂರ ಮೂವತ್ತೆರಡು ಆಗತೈತಿ. ಹಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂ ಎಷ್ಟು ಅಂತ ಕೇಳ್ತಾರೆ. ಇದು ಕೆಳಗೆ ಬರ್ತೈತಿ, ಹನ್ನೊಂದು ಬೈ ಮೂರು ಕೆಳಗೆ ಬರ್ತೈತಿ. ಇದು ನೂರು ಇಂಟು ನೂರ ಮೂವತ್ತೆರಡು ಮ್ಯಾಗ ಬರ್ತೈತಿ. ಇದು ಮೂರ ಇಲ್ಲಿ ಡಿವೈಡ್ ಐತ್ರಿ, ಇದು ಇಂಟು ಏನಾಕೈತಿ, ಇಲ್ಲಿ ಮ್ಯಾಲೆ ಹೋಗಿ ಇಲ್ಲಿ ಇಂಟು ಆಕೈತಿ. ಇದು ಇದು ಮೂರು ಏನಾಕೈತಿ, ಅಲ್ಲಿ ಮ್ಯಾಲೆ ಹೋಗಿ ಇಂಟು ಆಕೈತಿ. ನೆಕ್ಸ್ಟ್ ನೋಡ್ರಿ, ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಒಂದ್ಲೆ ಹನ್ನೊಂದು, ಎರಡು ಉಳಿತೆ, ಹನ್ನೊಂದು ಎರಡಲೆ ಇಪ್ಪತ್ತೆರಡು. ಓಕೆ, ಹನ್ನೆರಡು ಮೂರಲೆ ಎಷ್ಟು? ಮೂವತ್ತಾರು. ಮೂವತ್ತಾರು ಬರ್ಕೊಳ್ರಿ.
ಇವೆರಡು ಜೀರೋ ಯಾಸ್ it is. ಎಷ್ಟಾಗುತ್ತೆ ಅವ್ರ ಮಾಸಿಕ ವೇತನ? ಮೂರು ಸಾವಿರದ ಮೂರು ಸಾವಿರದ ಆರುನೂರು ರೂಪಾಯಿ ಅವರ ಮಾಸಿಕ ವೇತನ ಆಗ್ತೈತೆ. Option number D four is ಸರಿ ಉತ್ತರ ಆಗ್ತದೆ. ಇದು S S C G D ಎಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದಂಥ ಪ್ರಶ್ನೆ ಆಗಿರ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಒಂದು ಸಂಖ್ಯೆಯನ್ನು ಎರಡುನೂರರಿಂದ ನೂರ ಐವತ್ತಕ್ಕೆ ಇಳಿಸಲಾಗಿದೆ, ಕಡಿತದ ಶೇಕಡಾವಾರು ಪ್ರಮಾಣವನ್ನು ಕಂಡುಹಿಡ್ರಿ ಅಂತ ಕೇಳ್ಕತ್ತಾರೆ. ಒಂದು ಸಂಖ್ಯೆ ಎರಡರಿಂದ ನೂರ ಐವತ್ತಕ್ಕೆ ಇಳಿ ಇಳಿಕೆ ಆಗಿದೆ ಅಂತ, ಕಡಿತದ ಶೇಕಡ ಅಂದ್ರೆ ಎಷ್ಟು ಇಳಿಕೆ ಐತಿ ಅಂತ ಕೇಳ್ತಾರೆ, PERCENTAGE ಕೇಳ್ತಾರೆ. ಎರಡುನೂರು ಇದ್ದಿದ್ದ ಎಷ್ಟು ಇಳಿಕೆ ಆಗೈತಿ? ನೂರ ಐವತ್ತಕ್ಕೆ ಬಂದೈತಿ. ಎಷ್ಟು ಇಳಿಕೆ ಆಯ್ತು? ಎರಡು ನೂರ ಐವತ್ತು ಅಂದ್ರೆ ಐವತ್ತು ಇಳಿಕೆ ಆಯಿತು. ನಮ್ಗೆ ಇಳಿಕೆ ಸಿಕ್ಕ ನಂತರ ಇದನ್ನ ಬಿಟ್ಟು ಬಿಡ್ರಿ. ಎರಡುನೂರಕ್ಕೆ ಐವತ್ತು ಇಳಿಕೆ ಆಯ್ತಂದ್ರೆ PERCENTAGE ಬೇಕಾದ್ರೆ ನೂರು ಪರ್ಸೆಂಟ್ಗೆ ಎಷ್ಟು ಇಳಿಕೆ ಆಗೈತಿ ನಮ್ಗೆ ಗೊತ್ತಿಲ್ಲ. ಎಕ್ಸ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಎರಡುನೂರು ಕೆಳಗೆ ಬಂತು, ಮ್ಯಾಲ ಐವತ್ತು ಇಂಟು ನೂರು ಮ್ಯಾಗ ಬರ್ತೈತಿ. ಇವೆರಡು ಜೋಡಿಗೆ ಅನ್ಸಲ್ಲ, ಇವೆರಡು ಜೋಡಿಗೆ ಅನ್ಸಲ್ಲ, ಎರಡು ಒಂದಲೇ ಎರಡು, ಎರಡು ಇಪ್ಪತ್ತೈದಲೇ ಐವತ್ತು. ಎಷ್ಟು ಪರ್ಸೆಂಟ್ ಇಳಿಕೆ ಆಗೈತೆ ಅಂತಂದ್ರೆ ಇಪ್ಪತ್ತೈದು ಪ್ರತಿಶತ ನಮ್ಮದು ಇಳಿಕೆ ಆಗ್ತೈತಿ. Option number B two. Okay, next question. ಒಬ್ಬ ವ್ಯಕ್ತಿಯ ವಾರದ ಸಂಬಳ ಹನ್ನೆರಡು ನೂರು ರೂಪಾಯಿ ಇತ್ತು. ಒಬ್ಬ ವ್ಯಕ್ತಿಯ ವಾರದ ಸಂಬಳ ಹನ್ನೆರಡು ರೂಪಾಯಿ ಇತ್ತು. ಆದರೆ ಈಗ ಅವನ ಸಂಬಳ ಅವನು ಹದಿನೆಂಟುನೂರು ರೂಪಾಯಿ ಗಳಿಸುತ್ತಾನೆ. ಅವನು ಹನ್ನೆರಡು ನೂರು ಇತ್ತು, ಈಗ ಅವ ಹದಿನೆಂಟುನೂರು ಗಳಿಸತಾನಂತ. ಆ ವ್ಯಕ್ತಿಯ ಸಂಬಳ ಎಷ್ಟು ಪ್ರತಿಶತ ಹೆಚ್ಚಾಗಿತ್ತು ಕೇಳ್ತಾರೆ. ಈಗ ಹನ್ನೆರಡು ನೂರು ಇದ್ದಿದ್ದ ಎಷ್ಟು ಹೆಚ್ಚಾಗೈತೆ? ಹದಿನೆಂಟುನೂರಕ್ಕೆ ಹೋಗಿತ್ತಂದ್ರೆ ಎಷ್ಟು ಹೆಚ್ಚಾಗೈತೆ ನಮ್ಮದು? ಆರುನೂರು ರೂಪಾಯಿ ಹೆಚ್ಚಾಗೈತೆ. ಓಕೆ, ಹನ್ನೆರಡು ಇದ್ದಿದ್ದ ಹದಿನೆಂಟುನೂರಕ್ಕೆ ಹೋಯ್ತಂದ್ರೆ ಆರುನೂರು ರೂಪಾಯಿ ಹೆಚ್ಚಾಗ್ತದೆ. ಹೆಚ್ಚಾಗಿ ನಮ್ಗೆ ಸಿಗ್ತೀವಿ ಇದನ್ನ ಬಿಟ್ಬಿಡ್ರಿ. ಹನ್ನೆರಡು ನೂರಕ್ಕೆ ಆರುನೂರು ರೂಪಾಯಿ ಹೆಚ್ಚಾಗಿದ್ರೆ ನೂರು ಪರ್ಸೆಂಟ್ಗೆ ಎಷ್ಟು ಹೆಚ್ಚಾಗೈತಿ? X cross multiplication. ಹನ್ನೆರಡು ನೂರು ಕೆಳಗೆ ಬಂತು, ಆರುನೂರು ಇಂಟು ನೂರು ಮ್ಯಾಲ ಜೀರೋ ಜೀರೋ ಕ್ಯಾನ್ಸಲ್ಲ, ಆರು ಒಂದಲೇ ಆರು, ಆರು ಎರಡಲೇ ಹನ್ನೆರಡು, ಎರಡು ಒಂದಲೇ ಎರಡು, ಎರಡು ಐದಲೇ ಹತ್ತು, ಈ ಜೀರೋ ಯಾಸ್ it is. ಎಷ್ಟು ಪರ್ಸೆಂಟ್ ಹೆಚ್ಚಾಯ್ತು ಅಂತಂದ್ರೆ ಐವತ್ತು ಪರ್ಸೆಂಟ್ ಹೆಚ್ಚಾಗಿದೆ. Option number A one is final answer ಆಗ್ತದೆ. ನೆಕ್ಸ್ಟ್ ಕ್ವಶನ್ ಏನದ? ನೆಕ್ಸ್ಟ್ ಕ್ವಶನ್, ಮೊದಲ ಸಂಖ್ಯೆಯ ಎಪ್ಪತ್ತೈದು ಪರ್ಸೆಂಟ್ ಎರಡನೆಯ ಸಂಖ್ಯೆಯ ಅರವತ್ತು ಪರ್ಸೆಂಟ್ಗೆ ಸಮಾನವಾಗಿದ್ದರೆ ಸಮಾನವಾಗಿರುತ್ತದೆ. ಮೊದಲ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆಯ ಅನುಪಾತ ಎಷ್ಟು ಅಂತ ಕೇಳ್ತಾರೆ. ಈಗ ನೋಡ್ರಿ, ಮೊದಲ ಸಂಖ್ಯೆಯ ಎಪ್ಪತ್ತೈದು ಪರ್ಸೆಂಟ್ ಎರಡನೇ ಸಂಖ್ಯೆಯ ಅರವತ್ತು ಪರ್ಸೆಂಟ್ಗೆ ಸಮಾನವಾಗಿರ್ತದೆ ಅಂತ. ಅದ್ರ ಎರಡತ್ರ ಅನುಪಾತ ಕೇಳ್ತಾರೆ ಅಂತಂದ್ರೆ ಈಗ ನೋಡ್ರಿ, ಎಪ್ಪತ್ತೈದು ಪರ್ಸೆಂಟ್ ಅಂತ ಬರ್ಕೋರಿ. ಎಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಏನ? ಡಿವೈಡೆಡ್ ಬೈ ಹಂಡ್ರೆಡ್ ಅಂದಂಗೆ ಈಕ್ವಲ್ ಟು ಅರವತ್ತು ಪರ್ಸೆಂಟ್ ಅಂತ ಬರ್ಕೋರಿ. ಅರವತ್ತು ಪರ್ಸೆಂಟ್ ಅಂತಂದ್ರೆ ಡಿವೈಡೆಡ್ ಬೈ ಹಂಡ್ರೆಡ್ ಅಂದಂಗೆ ಓಕೆ, ಈ ನೂರು ಕ್ಯಾನ್ಸಲ್ಲ, ಈ ನೂರು ಕ್ಯಾನ್ಸಲ್ಲ. ಈಗ ಏನು ಮಾಡ್ಬೇಕಂದ್ರೆ ಇದನ್ನ ಇದನ್ನ ಕಟ್ತಾ ನಾವು ಅನುಪಾತ ಇಟ್ಟು ಅಂತಂದ್ರೆ ಅದು ತಪ್ಪಾಕೈತಿ. ಯಾಕೆ ತಪ್ಪಾಕೈತಿ ಅಂದ್ರೆ ಇವನ್ನೆರಡು ನಾವು ಉಲ್ಟಾ ಮಾಡ್ಕೋಬೇಕು. ಇದು ಈಚೆ ಬರ್ಬೇಕು, ಅದು ಆಚೆ ಕಡೆ ಹೋಗ್ಬೇಕು. ಇದು ಅರವತ್ತು ಈಚೆ ಕಡೆ ತಗೋದು, ಇದನ್ನ ಎಪ್ಪತ್ತೈದು ಈಚೆ ಕಡೆ ತಗೋದು. ಈ ಕಟ್ತಾ ಹೊಡ್ರಿ, ಇದು ಅನುಪಾತ ನಮಗೆ ಸಿಗ್ತೈತಿ. ನೋಡ್ರಿ ಈಗ ಹದಿನೈದು ನಾಲ್ಕಲೆ ನಲ್ವ ಅರವತ್ತು, ಹದಿನೈದು ಐದಲೆ ಎಪ್ಪತ್ತೈದು, ನಾಲ್ಕು ಅನುಪಾತ ಐದು ಅನ್ನೋದು ನಮ್ದು ಸರಿ ಉತ್ತರ ಆಕೈತಿ, ಆಪ್ಷನ್ ನಂಬರ್ ಬಿ ಟು. ಇದನ್ನೇ ಮಾಡ್ಬೇಕು ನಾವು ಉಲ್ಟಾ ಮಾಡ್ಕೋಬೇಕು. ಇದರ ಯಾವ ರೀತಿ ಇದನ್ನ ಇಕ್ವೇಷನ್ ಪ್ರಕಾರ ಅಂದ್ರೆ ಯಾವ ರೀತಿ ಅಂದ್ರೆ, ಈಗ ಮೊದಲ ಸಂಖ್ಯೆ ತಿಳ್ಕೊ, ಮೊದಲ ಸಂಖ್ಯೆ ಎಕ್ಸ್, ಎಕ್ಸ್ ಇಂಟು ಎಷ್ಟೈತಿ ಎಪ್ಪತ್ತೈದು ಪರ್ಸೆಂಟ್ ತಿಳ್ಕೊರಿ. ಎಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಡಿವೈಡೆಡ್ ಬೈ ಹಂಡ್ರೆಡ್ ಅಂದಾಗ ಈಕ್ವಲ್ ಟು ಇನ್ನು ವಾಯ್, ವಾಯ್ ಇಂಟು ಎಷ್ಟು ಪರ್ಸೆಂಟ್ ಐತಿ ಅರವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್ ಅಂದರೆ ಡಿವೈಡೆಡ್ ಬೈ ಹಂಡ್ರೆಡ್ ಅಂದಂಗೆ. ಈಗ ನೋಡ್ರಿ ಈ ಜೀರೋ ಈ ಈ ನೂರ ಈ ನೂರ ಎರಡು ಹೋಯ್ತು ಈಗ. ಹ್ಞೂ ಈಗ ನಾವು ಇದನ್ನ ಕಟ್ತಾರ ಬರಂಗಿಲ್ಲ. ಯಾಕಂತ ತಿಳ್ಕೊರಿ, ಇಲ್ಲಿ ಇವ ಎಕ್ಸ್ ವೈ ಎರಡು ಒಂದ್ ಕಡೆ ಮಾಡ್ಕೋಬೇಕು, ಇವ ಪರ್ಸೆಂಟೇಜ್ಗಳು ಇದನ್ನ ಅಮೌಂಟ್ಗಳ ಒಂದ್ ಕಡೆ ಮಾಡ್ಕೋಬೇಕು. ಈ ವಾಯ್ ಈ ಕಡೆ ತಂದ್ರೆ ಏನಾಕೈತಿ, ಇಲ್ಲಿ ವಾಯ್ ಈ ಕಡೆ ಬರ್ತೈತಿ, ವಾಯ್ ಈ ಕಡೆ ತಂದ್ರೆ ಡಿವೈಡ್ ಆಗಿ ಕೆಳಗೆ ಬರ್ತೈತಿ ವಾಯ್. ಓಕೆ, ಇದನ್ನ ಈ ಕಡೆ ತಂದ್ರೆ ಇದು ಡಿವೈಡ್ ಆಗಿ ಕೆಳಗೆ ಹೋಗೈತಿ, ಅರವತ್ತು ಮ್ಯಾಗ ಉಳಿತೈತಿ, ಕೆಳಗೆ ಎಪ್ಪತ್ತೈದು ಬರ್ತೈತಿ. ಈಗ ನೋಡ್ರಿ ಹದಿನೈದು ನಾಲ್ಕಲೆ ಹದಿನೈದು ಐದಲೆ, ಇದನ್ನ ಎಕ್ಸ್ ಬೈ ವೈ ಅಂತ ಅಂದಂಗಿದೆ. ಎಕ್ಸ್ ಬೈ ವೈ ನೀವು ಯಾವ ರೀತಿ ಬರ್ಕೋಬೋದನ್ನ ನಾಲ್ಕು ಅನುಪಾತ ಐದು ಅಂತ ಬರ್ಕೋಬೋದಿಲ್ಲ. ಹಾಗಿದ್ರೆ ಸರಿಯಾದ ಉತ್ತರ ನಾಲ್ಕು ಅನುಪಾತ ಐದು ಅನ್ನೋದು ನಮ್ಮದು ಫೈನಲ್ ಆನ್ಸರ್ ಆಗ್ತದೆ, option number B two. Okay, next question. Next question ಏನೈತಿ, ಪಿಂಕಿ ತನ್ನ ಕಾರಿನ ಟ್ಯಾಂಕ್ನಲ್ಲಿ ಇಪ್ಪತ್ತು ಲೀಟರ್ ಪೆಟ್ರೋಲ್ ಅನ್ನು ಹೊಂದಿದ್ದಾಳೆ. ಕಾರಿನ ಟ್ಯಾಂಕ್ನಾಗ ಇಪ್ಪತ್ತು ಲೀಟರ್ ಪೆಟ್ರೋಲನ್ನು ಹೊಂದಿದ್ದಾಳೆ. ಅವಳು ಪ್ರವಾಸಕ್ಕೆ ಹೋಗುತ್ತಾಳೆ ಮತ್ತು ಟ್ಯಾಂಕ್ನಲ್ಲಿ ಕೇವಲ ಐದು ಪಾಯಿಂಟ್ ಐದು ಲೀಟರ್ ಪೆಟ್ರೋಲ್ ಮಾತ್ರ ಉಳಿದಿದೆ. ಆಕೆ ಇಪ್ಪತ್ತು ಲೀಟರ್ ಪೆಟ್ರೋಲ್ ಹೊಂದಿದ್ದಾಳೆ. ಪ್ರವಾಸಕ್ಕೆ ಹೋದಾಗ ಟ್ಯಾಂಕ್ನಲ್ಲಿ ಪ್ರವಾಸ ಎಲ್ಲ ತಿರುಗಾಡ್ಯಾರ, ಎಲ್ಲ ಕಡೆ ತಿರುಗಾಡಿ ಎಷ್ಟು ಉಳಿದೈತಿ ಪೆಟ್ರೋಲ? ಐದು ಪಾಯಿಂಟ್ ಐದು ಅಂದ್ರೆ ಐನೂರು ಲೀಟರ್ ಪೆಟ್ರೋಲ್ ಉಳಿದೈತಿ. ಹಾಗಿದ್ರೆ ಟ್ಯಾಂಕ್ನಲ್ಲಿ ಪೆಟ್ರೋಲ್ನಲ್ಲಿ ಶೇಕಡಾ ಬದಲಾವಣೆ ಎಷ್ಟು ಅಂತ ಕೇಳ್ತಾರೆ. ಟ್ಯಾಂಕ್ನಲ್ಲಿ ಪೆಟ್ರೋಲ್ನ ಬದಲಾವಣೆ ಎಷ್ಟು ಅಂತ ಕೇಳ್ತಾರೆ. ಈಗ ನೋಡ್ರಿ ಎಷ್ಟಿತ್ತು, ಇಪ್ಪತ್ತು ಲೀಟ್ರ್ ಇರ್ತದೆ. ಇಪ್ಪತ್ತು ಲೀಟ್ರ್ ಇದ್ದದ ಎಷ್ಟು ಉಳಿದೈತಿ? ಐದು ಪಾಯಿಂಟ್ ಐದು ಉಳಿದೈತಿ ಅಂದ್ರೆ ಐದು ಪಾಯಿಂಟ್ ಐದು ಉಳಿದೈತಿ ಅಂದ್ರೆ ಎಷ್ಟು ಖರ್ಚಾಗ್ತೈತಿ? ಹದಿನಾಲ್ಕುವರೆ. ಇಪ್ಪತ್ತರೊಳಗೆ ಐದು ಪಾಯಿಂಟ್ ಐದು ತೆಗ್ರೆ ಎಷ್ಟು ಉಳಿತೈತಿ? ಹದಿನಾಲ್ಕುವರೆ, ಹದಿನಾಲ್ಕು ಪಾಯಿಂಟ್ ಐದು ಉಳ್ದಂಗೆ. ಇಪ್ಪತ್ತಕ್ಕೆ ಹದಿನಾಲ್ಕು ಪಾಯಿಂಟ್ ಐದು ಉಳಿತಂದ್ರೆ ನೂರಕ್ಕೆ ಎಷ್ಟು ಉಳ್ದೈತಿ? ಎಕ್ಸ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಇಪ್ಪತ್ತು ಮೆತ್ ಕೆಳಗೆ ಮ್ಯಾಗ ಹದಿನಾಲ್ಕು ಪಾಯಿಂಟ್ ಐದು ಇಂಟು ನೂರು. ಹದಿನಾಲ್ಕು ಪಾಯಿಂಟ್ ಐದು ಅಂದ್ರೆ ಆ ಪಾಯಿಂಟ್ ನಮಗೆ ಬ್ಯಾಡ ಅಂತಂದ್ರೆ ಇಲ್ಲೊಂದು ಜೀರೋ ಇಟ್ಕೊಂಡ್ರೆ ಮುಗೀತು. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇತ್ತಂದ್ರೆ ಕೆಳಗೊಂದು ಜೀರೋ ಇಟ್ಕೊಂಡ್ರೆ ಮುಗೀತು. ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಕ್ಯಾನ್ಸಲ್ಲ, ಎರಡು ಒಂದಲೇ ಎರಡು, ಎರಡು ಏಳೇ ಹದಿನಾಲ್ಕು, ಎರಡು ಎರಡಲೇ ನಾಲ್ಕು, ಎಷ್ಟು ಉಳಿತು? ಒಂದು ಉಳಿತು. ಪಾಯಿಂಟ್ ಬರೀ ಇದ್ರ ಮುಂದೆ ಜೀರೋ, ಎರಡು ಐದಲೇ ಹತ್ತು, ಎಷ್ಟು ಆಗ್ತದೆ ಆನ್ಸರ? ಎಪ್ಪತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ನಮ್ಮದು ಸರಿಯಾದ ಉತ್ತರ ಆಕೈತಿ, ಆಪ್ಷನ್ ನಂಬರ್ D four ಎಷ್ಟಾಗುತ್ತೆ? ಎಪ್ಪತ್ತೆರಡು ಪಾಯಿಂಟ್ ಐದು percent. Okay, next question. Next question ಏನದ? ಎನ ಆದಾಯವು ಬಿಗಿಂತ ಶೇಕಡ ನಲವತ್ತರಷ್ಟು ಹೆಚ್ಚಿದರೆ ಬಿನ ಆದಾಯವು ಎಗಿಂತ ಎಷ್ಟು ಶೇಕಡ ಕಡಿಮೆ ಇದೆ ಅಂತ ಕೇಳ್ತಾರೆ. ಎನ ಆದಾಯ ಇಲ್ಲಿ ಎ ಬರ್ಕೋರಿ, ಇಲ್ಲಿ ಬಿ ಬರ್ಕೋರಿ. ಎನ ಆದಾಯ ಬಿಗಿಂತ ಎಷ್ಟು ಹೆಚ್ಚೈತೆ ಅಂತ ನಲವತ್ತು ಹೆಚ್ಚಂತ, ನಲವತ್ತು ಶೇಕಡ ಹೆಚ್ಚೈತಂತ. ಈಗ ಬಿ ನೂರು ಅದಾನಂದ್ರೆ ಬಿಗಿಂತ ಏನಾದ ಎಷ್ಟು ಹೆಚ್ಚೈತ್ರಿ? ನಲವತ್ತು ಹೆಚ್ಚೈತಿ ಅಂದ್ರೆ ನೂರ ನಲವತ್ತೈತು. ಓಕೆ, ಇಷ್ಟಾದ ನಂತರ ಅವ್ರು ಏನು ಕೇಳ್ತಾರೆ? ಬಿನ ಆದಾಯವು ಎಗಿಂತ ಎಷ್ಟು ಶೇಕಡ ಕಡಿಮೆ ಅಂತ ಕೇಳ್ತಾರೆ. ಬಿನ ಆದಾಯ ಎಗಿಂತ ಎಷ್ಟು ಶೇಕಡ ಕಡಿಮೆ ಐತಿ ಅಂತ ಕೇಳ್ತಾರೆ. ಇದನ್ನು ನೂರ ನಲವತ್ತೈತಿ ಏನ ಆದಾಯ, ಬಿನ ಆದಾಯ ನೂರೈತಿ. ಎಷ್ಟು ಕಡಿಮೆ ಐತಿ ಇವನ್ಕಿಂತ? ಇದು ಎಷ್ಟು ಕಡಿಮೆ ಐತಿ? ನು ಎಷ್ಟಂದು ನಲ್ವತ್ತು ಕಡಿಮೆ ಐತಿ. ಎಷ್ಟು ಕಡಿಮೆ ಐತಿ? ನಲ್ವತ್ತು ಕಡಿಮೆ ಐತಿ. ಇದನ್ನ ಬಿಟ್ಟು ಬಿಡ್ರಿ ನೀವು. ಈಗ ನೂರ ನಲ್ವತ್ತಕ್ಕೆ ನಲ್ವತ್ತು ಕಡಿಮೆ ಇದ್ರೆ ನೂರು ಪರ್ಸೆಂಟ್ಗೆ ಎಷ್ಟು ಕಡಿಮೆ ಐತಿ ಅಂತ ಗೊತ್ತಿಲ್ಲ. ಎಕ್ಸ್ ನೂರ ನಲ್ವತ್ತು ಕೆಳಗೆ ಬಂತು, ಮ್ಯಾಗ ನೂರು ಇಂಟು ನಲ್ವತ್ತು ಮ್ಯಾಗ ಬರ್ತಾವೆ. ಜೀರೋ ಜೀರೋ ಕ್ಯಾನ್ಸಲ, ಎರಡು ಎರಡಲೆ ಎರಡು ಏಳಲೆ ನೂರು ಎರಡಲೆ ಎಷ್ಟು? ಎರಡು ನೂರು ಬರ್ತೈತಿ. ಡಿವೈಡೆಡ್ ಬೈ ಏಳು, ಏಳು ಒಂದಲೇ ಏಳು, ಏಳು ಎರಡಲೆ ಹದಿನಾಲ್ಕು. ಎಷ್ಟು ಉಳಿತು? ಆರು ಉಳಿತು. ಏಳು ಐದು ಏಳು ಏಳು ನಲವತ್ತೊಂಬತ್ತು, ಏಳು ಎಂಟ್ಲೆ ಐವತ್ತಾರು, ಏಳು ಎಂಟ್ಲೆ ಐವತ್ತಾರು ಅಂದ್ರೆ ನಾಲ್ಕು ಉಳಿತು. ಪಾಯಿಂಟ್ ಕೊರಿ ಏಳು, ಇದ್ರ ಮುಂದೊಂದು ಜೀರೋ ಬರ್ತೈತಿ. ಏಳು ಐದಲೇ ಮೂವತ್ತೈದು. ನೆಕ್ಸ್ಟ್ ಎಂಟು ಉಳಿತೈತಿ, ಐದು ಉಳಿತು. ಮತ್ತೆ ಏಳು ಐದಲೇ ಮೂವತ್ತು. ಹಿಂಗೆ ಕಂಟಿನ್ಯೂ ಆಕೈತಿ. ಇಷ್ಟು ಪರ್ಸೆಂಟ್ ಏನಾಗುತ್ತದ? ಇಷ್ಟು ಪರ್ಸೆಂಟ ಕಡಿಮೆ. ಬಿನ ಆದಾಯವು ಎಗಿಂತ ಇಪ್ಪತ್ತೆಂಟು ಪಾಯಿಂಟ್ ಐದು ಐದು ಪರ್ಸೆಂಟ್ ಕಡಿಮೆ ಇದೆ. ಆಪ್ಷನ್ ನಂಬರ್ ಇಪ್ಪತ್ತೈದು ಪಾಯಿಂಟ್, ಇಲ್ಲಿ ಇಪ್ಪತ್ತೈದು ಪಾಯಿಂಟ್ ಅಂತ ಇಲ್ಲ. ಇದನ್ನ ಏನು ಮಾಡ್ಬೇಕು ನಾವೀಗ? ಇದ್ರ ಬರಿಬೇಕು, ಪೂರ್ಣಾಂಕ ಬರಿಬೇಕಂದ್ರೆ ಈಗ ನೋಡ್ರಿ, ಎರಡು ನೂರು ಐತಿ ಡಿವೈಡ್ ಬೈ ಏಳು. ಏಳು ಅಂದ್ರೆ ಏಳು ನಮಗೆ ಎಷ್ಟೈತಿ? ಏಳು ಇಲ್ಲಿ ನೋಡ್ರಿ, ಇಲ್ಲಿ ಬರ್ತೀನಿ ನೋಡ್ರಿ, ಇಲ್ಲಿ ಇಲ್ಲೇ ಏಳು ಐತಿ ಈಗ. ಹ್ಞೂ ಏಳು ಅಂದ್ರೆ ಏಳು ಎಷ್ಟಲೇ ಏಳು ಇಪ್ಪತ್ತ ಎಂಟು ಬಂದೈತಿ. ಏಳು ಇಪ್ಪತ್ತೆಂಟು ಬಂದು ಸೇರ್ಸಿ ಎಷ್ಟು ಉಳಿತು ನಮಗೆ ಇಲ್ಲಿ? ನಾಲ್ಕು ಉಳಿತಿ. ಈ ನಾಲ್ಕನ ಇಲ್ಲಿ ಮ್ಯಾಗ ಬಟ್ರ ಬರ್ಬಿಟ್ರೆ ಮುಗೀತು. ಎಷ್ಟು ಉಳಿತಿ? ಇಪ್ಪತ್ತೆಂಟು ಪೂರ್ಣಾಂಕ ನಾಲ್ಕು ಬೈ ಏಳು ಪ್ರತಿಶತ ಆಗ್ತದೆ. ಆಪ್ಷನ್ ನಂಬರ್ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಬೈ ಏಳು, ಇಪ್ಪತ್ತೆಂಟು ನಾಲ್ಕು ಬೈ ಏಳು, C option is right answer ಆಗ್ತದೆ. ಅದೇ ಬರ್ದಾರ ಅವ್ರ, ಇದ್ರ ಬರ್ದಾರ, ಪೂರ್ಣಾಂಕ ಬರ್ದಾರ. ಪೂರ್ಣಾಂಕ ಬರೆದು ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಇಲ್ಲಿ ಹೇಳ್ತೀನಿ ನೋಡ್ರಿ. ಈಗ ಇಲ್ಲಿ ಹೇಳ್ತೀನಿ ನೋಡ್ರಿ, ಈಗ ಏಳು ಐತಿ, ಇದು ಎರಡು ನೂರು ಬರ್ಬೋದು. ಈಗ ಈಗ ನೋಡ್ರಿ, ಏಳು ಎರಡಲೇ ಎಷ್ಟು? ಹದಿನಾಲ್ಕು. ಎಷ್ಟು ಉಳಿತು ಇಲ್ಲಿ? ಇಪ್ಪತ್ತರ ಹದಿನಾಲ್ಕರ ಆರು ಉಳಿತು. ಈ ಜೀರೋ ಮತ್ತೆ ಕೆಳಗೆ ಹಾಕೊಂಡ್ರಿ. ಓಕೆ, ಮತ್ತು ಏಳು ಏಳು ಎಂಟ್ಲೆ ಎಷ್ಟು? ಏಳು ಎಂಟ್ಲೆ ಐವತ್ತಾರು.
ಎಷ್ಟು ಉಳಿತೀಗ? ಇಲ್ಲಿ ನಾಲ್ಕು ಉಳಿತ. ನಾಲ್ಕು ಉಳಿತು, ನೀವು ಏಳು ಮಗೆ ಹೋಗಂಗಿಲ್ಲ. ಈ ಏಳು ಎಲ್ಲಿ ಬರ್ತೈತಿ? ಇದ ಕೆಳಗೆ ಬರ್ತೈತಿ, ಏಳು ಕೆಳಗೆ ಬರ್ತೈತಿ. ಇದೇ ಶೇಷ ಎಲ್ಲಿ ಬರ್ತೈತಿ? ಇದ ಶೇಷ ಮ್ಯಾಗ ಬರ್ತೈತಿ. ಇದೆಲ್ಲಿ ಬರ್ತೈತಿ? ಇದು ಭಾಗಲಬ್ಧ ಇಲ್ಲಿ ಇಪ್ಪತ್ತೆಂಟಲ್ಲಿ ಸೈಡ್ ಬರ್ತೈತಿ. ಇಪ್ಪತ್ತೆಂಟು ಪೂರ್ಣಾಂಕ ನಾಲ್ಕು ಬೈ ಐದು ಪರ್ಸೆಂಟ್ ಸರಿಯಾದ ಉತ್ತರ ಆಗ್ತೈತಿ, option number C three. Okay, next question. ಇದು ನೋಡ್ರಿ, S S C G D ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರ ಕೇಳಿದಂಥ ಪ್ರಶ್ನೆ. ಪೆಟ್ರೋಲ್ ಬೆಲೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಾಗಿದೆ. ಪೆಟ್ರೋಲ್ ಬೆಲೆ ಇಪ್ಪತ್ತೈದು ಶೇಕಡ ಹೆಚ್ಚಾದರೆ ವೆಚ್ಚವನ್ನು ಒಂದೇ ರೀತಿ ಇರಿಸಿಕೊಳ್ಳಲು ಒಬ್ಬ ವ್ಯಕ್ತಿಯು ಬಳಕೆಯನ್ನು ಎಷ್ಟು ಕಡಿಮೆ ಮಾಡ್ಬೇಕಂತ ಕೇಳ್ತಾರೆ. ಈಗ ನೋಡ್ರಿ, ಎಕ್ಸಾಂಪಲ್ ಈಗ ನಾವು ಏನು ಮಾಡ್ತಿರ್ತೀವಿ, ಮನ್ಯಾಗ ಬೈಕ್ ಇರ್ತಾವೆ ನಾವು, ಪೆಟ್ರೋಲ್ ಹಾಕ್ತಿರ್ತೀವಿ. ಅದಕ್ಕೆ ಎಲ್ಲರೇ ಅದಿದು ಪೆಟ್ರೋಲ್ ರೇಟ್ ಜಾಸ್ತಿ ಆದ್ರೆ ನಾವೇನು ಮಾಡ್ತೀವಿ, ಗಾಡಿ ಭಾಳ ಓಡಾಡ್ಸಂಗಿಲ್ಲ. ಅದಕ್ಕೆ ಪೈಲ್ ಎಷ್ಟು ತಿಂದಿರ್ತಲ್ಲ ಏನದ ಆ ಲೆವೆಲ್ ಎವರೇಜ್ ಇರ್ಲತ್ತೀವಿ, ಗಾಡಿ ಸ್ವಲ್ಪ ಕಡಿಮೆ ಓಡಿಸ್ತೀವಿ ನಾವು. ಆ ರೀತಿ ಇದನ್ನ ಏನು ಮಾಡ್ತಾರೆ ಇವ್ರ, ಈಗ ಇಪ್ಪತ್ತೈದರಷ್ಟು ಹೆಚ್ಚಾಗೈತಂತ ಹಾಗಿದ್ರೆ ಅವಾಗ ಇದನ್ನು ವೆಚ್ಚದ ಒಂದೇ ರೀತಿ ಇರಿಸಿಕೊಳ್ಳಲು, ಈಗ ನೋಡ್ರಿ ಕ್ವಶನ್, ಪೆಟ್ರೋಲ್ ಬೆಲೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ರಷ್ಟು ಹೆಚ್ಚಾದರೆ ವೆಚ್ಚವನ್ನು ಒಂದೇ ರೀತಿ ಇರಿಸಿಕೊಳ್ಳಲು ಒಬ್ಬ ವ್ಯಕ್ತಿಯು ಬಳಕೆಯನ್ನು ಎಷ್ಟು ಕಡಿಮೆ ಮಾಡ್ಬೇಕಂತ ಕೇಳ್ತಾರೆ. ಅದನ್ನ ಯೂಸ್ ಮಾಡೋದನ್ನ ಎಷ್ಟು ಕಡಿಮೆ ಮಾಡ್ಬೇಕಂತ ಕೇಳ್ತಾರೆ. ಈ ರೀತಿ ಕೊಟ್ಟ ನಾವು ಏನು ಮಾಡ್ಬೇಕಂದ್ರೆ, ಈಗ ನೂರು ರೂಪಾಯಿ ಐತಿ, ಈಗ ನೂರು ರೂಪಾಯಿ ಐತೆ ಅಂತ ತಿಳ್ಕೊರಿ. ಎಷ್ಟು ಹೆಚ್ಚಾತು? ನೂರ ಇಪ್ಪತ್ತೈದು. ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಾಗೈತೆ ಅಂದ್ರೆ ನೂರಕ್ಕೆ ಇಪ್ಪತ್ತೈದು ಜಾಸ್ತಿ ಮಾಡ್ಕೊಂಡು ನೂರ ಇಪ್ಪತ್ತೈದು ಆತು. ಕಟ್ತಾ ಹೊಡ್ರಿ, ಈಗ ಎಷ್ಟಾಗುತ್ತೆ ನೋಡ್ರಿ ಅದು ಕಟ್ತಾ ಅಂದ್ರೆ ಇಪ್ಪತ್ತೈದು ನಾಲ್ಕಲೇ ಇಪ್ಪತ್ತೈದು ಐದಲೇ. ಈ ರೀತಿ ಬಂದ್ರೆ ಇದನ್ನ ಏನು ಮಾಡ್ಬೇಕಂದ್ರೆ ನಾವು ಇದನ್ನು ಎರಡು ಇಂಟರ್ಚೇಂಜ್ ಮಾಡ್ಕೋಬೇಕು, ಉಲ್ಟಾ ಮಾಡ್ಕೋಬೇಕು. ಈ ಐದನ್ನು ಈ ಕಡೆ ತೊಗೋಬೇಕು, ಈ ನಾಲ್ಕನ್ನು ಆ ಕಡೆ ಕಳಿಸ್ಬೇಕು. ಈ ಐದು ಈ ಕಡೆ ತಗೋದು, ಈ ನಾಲ್ಕು ಆ ಕಡೆ ತಗೋದು. ಈಗ ನೋಡ್ರಿ, ಐದು ಇದ್ದದ್ದು ಎಷ್ಟು ಕಡಿಮೆ ಆಯ್ತು ಇಲ್ಲಿ? ಒಂದು ಕಡಿಮೆ ಆಯ್ತು. ಐದು ಇದ್ದ ಒಂದು ಕಡಿಮೆ ಆತಂದ್ರೆ ಐದಕ್ಕೆ ಒಂದು ಕಡಿಮೆ ಆತಂದ್ರೆ ಇಂಟು ನೂರಕ್ಕೆ ಎಷ್ಟು ಕಡಿಮೆ ಮಾಡ್ಬೇಕಂದಂಗೆ, ಐದು ಒಂದಲೇ ಐದು, ಐದು ಎರಡಲೇ ಜೀರೋ ಜೀರೋ. ಎಷ್ಟು ಪರ್ಸೆಂಟ್ ಕಡಿಮೆ ಮಾಡ್ಬೇಕು ಅವ್ನ ಬಳಕೆ? ಇಪ್ಪತ್ತು ಪರ್ಸೆಂಟ್ದಷ್ಟು ಬಳಕೆಯನ್ನು ಕಡಿಮೆ ಮಾಡ್ಬೇಕು. ಈಗ ನೋಡ್ರಿ, ಐದು ಐತಿ, ಎಷ್ಟು ಕಡಿಮೆ ಆಯ್ತು ಇಲ್ಲಿ? ಐದು ಅಂದ್ರೆ ಐದರಿಂದ ನಾಲ್ಕು ಐದ್ರ ಒಂದು ಕಡಿಮೆ ಆಗೈತಿ. ಐದಕ್ಕೆ ನಾಲ್ಕು ಅಂದ್ರೆ ನೂರು ಪರ್ಸೆಂಟ್ಗೆ ಎಷ್ಟು? ಈ ರೀತಿ ಮಾಡಿ ನಡಿತೈತಿ, ಡೈರೆಕ್ಟ್ ಆ ರೀತಿ ಮಾಡಿದ್ರು ನಡೀತೈತಿ. ಓಕೆ, ಎಷ್ಟು ಕಡಿಮೆ ಮಾಡ್ಬೇಕವ? ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡಬೇಕು. ಎ ಆಪ್ಷನ್ is ಸರಿ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಪ್ರತಿ ಕಿಲೋಗ್ರಾಮ್ ಆಲೂಗಡ್ಡೆಯ ದರ ರುಪೀಸ್ ಹದಿನೆಂಟರಿಂದ ಇಪ್ಪತ್ತೈದು, ಸಾರಿ ಇಲ್ಲಿ ನೋಡ್ಲಿ, ಪ್ರತಿ ಕಿಲೋಗ್ರಾಮ್ ಆಲೂಗಡ್ಡೆಯ ದರ ರೂಪಾಯಿ ಹದಿನೆಂಟರಿಂದ ಹದಿನೆಂಟು ರೂಪಾಯಿದಿಂದ ಇಪ್ಪತ್ತೈದು ರೂಪಾಯಿ ಆಯ್ತಂತ. ಖರ್ಚು ಹೆಚ್ಚಾಗದಂತೆ ಆಲೂಗಡ್ಡೆಯ ಬಳಕೆಯನ್ನು ಎಷ್ಟು ಶೇಕಡ ಕಡಿಮೆ ಮಾಡಬೇಕಂತ ಕೇಳ್ತಾರೆ. ಅಂದ್ರೆ ಹದಿನೆಂಟರಿಂದ ಇಪ್ಪತ್ತೈದರಷ್ಟು ಹೆಚ್ಚಾತಂತ ಆಲೂಗಡ್ಡೆ ದರ. ಹಾಗಿದ್ರೆ ಖರ್ಚು ಹೆಚ್ಚಾಗದಂತೆ ಖರ್ಚು ಹೆಚ್ಚಾಗದಂತೆ ಆಲೂಗಡ್ಡೆಯ ಬಳಕೆಯನ್ನು ಎಷ್ಟು ಕಡಿಮೆ ಮಾಡ್ಬೇಕಂತ ಕೇಳ್ತಾರೆ. ಇದು ಸೇಮ್ ಇದೇ ಇರುತ್ತೆ, ಅದೇ ರೀತಿ ಸೇಮ. ಹದಿನೆಂಟು ಇದ್ದದ್ದ ಎಷ್ಟಾಗೈತಿ? ಇಪ್ಪತ್ತ ಐದು ಆಗೈತಿ. ಓಕೆ, ಹದಿನೆಂಟು ಇದ್ದಿದ್ದ ಇಪ್ಪತ್ತೈದು ಆಗೈತೆ ಅಂದ್ರೆ ಇದನ್ನು ಏನು ಮಾಡ್ಬೇಕು ನಾವೀಗ? ಉಲ್ಟಾ ಇಲ್ಲಿ ಇಪ್ಪತ್ತೈದು ಬರ್ಕೋದು, ಇಲ್ಲಿ ಹದಿನೆಂಟು ಬರ್ಕೋದು. ಈಗ ನೋಡ್ರಿ, ಇಲ್ಲಿಂದ ಇಲ್ಲಿ ಎಷ್ಟು ಕಡಿಮೆ ಆಗ್ತದ? ಎಷ್ಟು ಕಡಿಮೆ ಆಯ್ತು? ಇಪ್ಪತ್ತೈದರಿಂದ ಹದಿನೆಂಟು ಅಂದ್ರೆ ಎಷ್ಟು ಆಯ್ತು? ಏಳು ಕಡಿಮೆ ಆಯ್ತು. ಅಂದ್ರೆ ಇಪ್ಪತ್ತೈದರಿಂದ ಏಳು ಕಡಿಮೆ ಆತಂದ್ರೆ ಎಷ್ಟು ಕಡಿಮೆ? ಏಳು ಕಡಿಮೆ ಆದ್ರೆ ಇದನ್ನು ಬಿಟ್ಟು ಬಿಡ್ರಿ, ಏಳು ಕಡಿಮೆ ಆಯ್ತು. ಇಪ್ಪತ್ತೈದರಿಂದ ಏಳು ಕಡಿಮೆ ಆತಂದ್ರೆ ನೂರಕ್ಕೆ ಎಷ್ಟು ಕಡಿಮೆ ಆಯ್ತು ನಮ್ಗೆ ಗೊತ್ತಿಲ್ಲ, ಎಕ್ಸ್ ಕ್ರಾಸ್ ಮಲ್ಟಿಪ್ಲಿಕೇಶನ್. ಇಪ್ಪತ್ತೈದು ಕೆಳಗೆ ಬರ್ತೈತಿ, ಮ್ಯಾಲೆ ಏಳು ಇಂಟು ಹಂಡ್ರೆಡ್ ಮ್ಯಾಗ ಬಂತು. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು, ನಾಲ್ಕು ಏಳೆ ಎಷ್ಟು? ನಾಲ್ಕು ಏಳೆ ಇಪ್ಪತ್ತೆಂಟು ನಮ್ಮದ ಸರಿಯಾದ ಉತ್ತರ ಆಗ್ತೈತಿ. ಎಷ್ಟು ಇದು ಮಾಡ್ಬೇಕಾ? ಬಳಕೆ ಇಪ್ಪತ್ತೆಂಟು ಪರ್ಸೆಂಟ್ ಬಳಕೆನ ಕಡಿಮೆ ಮಾಡಬೇಕು. Option number B two C three, option number C three ಅಂದ್ರೆ ನಮ್ಮದ ಸರಿ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್. ಒಂದು ಸಂಖ್ಯೆಯನ್ನು ಮೊದಲು ಇಪ್ಪತ್ತು ಪರ್ಸೆಂಟ್ ಹೆಚ್ಚಿಸಿ ನಂತರ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡಲಾಗುತ್ತದೆ. ಸಂಖ್ಯೆಯಲ್ಲಿ ಶೇಕಡಾವಾರು ಬದಲಾವಣೆ ಎಷ್ಟು ಅಂತ ಕೇಳ್ತಾರೆ. ನೋಡ್ರಿ, ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡಿ ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಮಾಡ್ರೆ ಏನು ಹೆಚ್ಚು ಆಗಂಗಿಲ್ಲ, ಕಡಿಮೆ ಆಗಂಗಿಲ್ಲ ಅಂತ ನೀವು ಅನ್ಬೋದು. ಅದರಲ್ಲಿ ಏನಾಕೈತಿ? ಕಡಿಮೆ ಆಕೈತಿ, ಲಾಸ್ ಆಕೈತೈತಿ. ನೋಡ್ರಿ, ಇಲ್ಲಿ ಇನ್ನೂರು ರೂಪಾಯಿ ತಿಳ್ಕೊರಿ ಈಗ, ಇಂಟು ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಮಾಡಿ ಅವ್ರಿಗೆ ಮೊದಲು ಇಪ್ಪತ್ತು ಪರ್ಸೆಂಟ್ ಅಂದ್ರೆ ನೂರಕ್ಕೆ ನೂರ ಇಪ್ಪತ್ತು. ನೆಕ್ಸ್ಟ್ ಏನು ಮಾಡ್ತಾರೆ? ಇಪ್ಪತ್ತು ಪರ್ಸೆಂಟ್ ಕಡಿಮೆ ಮಾಡ್ತಾರೆ, ನೂರಕ್ಕೆ ಇಪ್ಪತ್ತು ಕಡಿಮೆ ಅಂದ್ರೆ ಎಂಬತ್ತು. ಓಕೆ, ಈಗ ನೋಡ್ರಿ, ಈ ಎರಡು ಜೀರೋ ಕ್ಯಾನ್ಸಲ್ಲ, ಈ ಎರಡು ಜೀರೋ ಕ್ಯಾನ್ಸಲ್ಲ, ಈ ಎರಡು ಜೀರೋ ಕ್ಯಾನ್ಸಲ್ಲ, ಈ ಎರಡು ಜೀರೋ ಕ್ಯಾನ್ಸಲ್ಲ. ಹನ್ನೆರಡು ಎಂಟ್ಲೆ ಎಷ್ಟು? ತೊಂಬತ್ತ ಆರು. ನಾವು ಏನು ತಂದಿದ್ದು ಇಲ್ಲಿ? ನೂರು ತಂದಿದ್ದು. ನೂರಕ್ಕೆ ಎಷ್ಟು ಕಡಿಮೆ ಆಯ್ತು ಅಲ್ಲಿ? ನಾಲ್ಕು ಕಡಿಮೆ ಆಯ್ತು. ಹಾಗಿದ್ರೆ ನಾಲ್ಕು ಪ್ರತಿಶತ ನಮಗೇನಾಕೈತಿ? ಲಾಸ್. ನಾಲ್ಕು ಪ್ರತಿಶತ ನಮಗೇನಾಕೈತಿ? ಲಾಸ್ ಆಕೈತಿ. Option number C three. ನೀವು ಆಪ್ಷನ್ದ ಪಾರ್ಟ್ನಲ್ಲಿ ಫೋರ್ ಪರ್ಸೆಂಟ್ ಪ್ರಾಫಿಟ್ ಇತ್ತಂದ್ರೆ ಹಾಕಿಬಿಟ್ರಿ ತಪ್ಪಾಗ್ತದೆ. ಆಪ್ಷನ್ ಎರಡು ಕೊಟ್ಟಿರ್ತಾರೆ, ಈ ರೀತಿ ಪ್ರಾಫಿಟ್ ಒಂದ ಲಾಸ್ ಅಂತ ಒಂದ ಎರಡು ಕೊಟ್ಟಿರ್ತಾರೆ, ನೀವು ನೋಡಿ ಸರಿಯಾಗಿ ಹಾಕ್ಬೇಕು. ನೋಡಿರಿ, ನೆಕ್ಸ್ಟ್ ಕ್ವಶನ್. ಕಾರ್ನ ಬೆಲೆಯನ್ನು ಕ್ರಮವಾಗಿ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಮತ್ತು ಇಪ್ಪತ್ತು ಪರ್ಸೆಂಟ್ರಷ್ಟು ಹೆಚ್ಚಿಸಲಾಗಿದೆ. ಬೆಲೆಯಲ್ಲಿ ಸಮಾನ ಬದಲಾವಣೆ ಏನು ಅಂತ ಕೇಳಕತ್ತಾರೆ. ಈಗ ನೋಡ್ರಿ, ಈ ಒಂದು ಸಂಖ್ಯೆ ನೂರು ಅಂತ ತಿಳ್ಕೊರಿ, ಇಂಟು ನೂರಕ್ಕೆ ಎಷ್ಟು ಪರ್ಸೆಂಟ್ ಎಷ್ಟು ಮಾಡ್ಯಾರು? ಐದು ಪರ್ಸೆಂಟ್, ನೂರ ನೂರ ಐದು ಇಂಟು ಮತ್ತೆಟ್ಟ ನೂರಕ್ಕೆ ಹತ್ತು ಪರ್ಸೆಂಟ್ ನೂರ ಹತ್ತು, ಮತ್ತು ಇಂಟು ಮತ್ತು ನೂರಕ್ಕೆ ನೂರ ಇಪ್ಪತ್ತು ಪರ್ಸೆಂಟ್. ಇಷ್ಟ ಆಯ್ತು. ಈಗ ಈ ಕಟ್ತಾ ಬಿಡ್ರಿ, ಜೀರೋ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಈ ಜೀರೋ ಕ್ಯಾನ್ಸಲ್ಲ, ಈ ಜೀರೋ ಈ ಜೀರೋ ಕ್ಯಾನ್ಸಲ್ಲ. ನೆಕ್ಸ್ಟ್ ಐದು ಎರಡಲೇ ಜೀರೋ ಜೀರೋ, ಐದು ಎರಡಲೇ ಐದು ಒಂದಲೇ. ನೆಕ್ಸ್ಟ್ ನಾಲ್ಕು ಐದಲೇ ನಾಲ್ಕು ಮೂರಲೇ. ಈಗ ನೋಡ್ರಿ, ಇಪ್ಪತ್ತೊಂದು ಮೂರಲೇ ಎಷ್ಟು? ಅರವತ್ತು. ಇಪ್ಪತ್ತೊಂದು ಮೂರಲೇ ಅರವತ್ತ್ಮೂರು. ಅರವತ್ತ್ಮೂರು ಇಂಟು ಹನ್ನೊಂದು ಮಾಡಿರಿ. ಅರವತ್ತ್ಮೂರು ಇಂಟು ಹನ್ನೊಂದು ಮಾಡಿರಿ ಮೂರೊಂದಲೇ ಮೂರು, ಆರೊಂದಲೇ ಆರು, ಪ್ಲಸ್ ಮೂರೊಂದಲೇ ಮೂರು, ಆರೊಂದಲೇ ಆರು, ಮೂರು ಆರ ಮೂರು ಒಂಬತ್ತು ಆರು, ಆರುನೂರ ತೊಂಬತ್ತ್ಮೂರು ಆಯಿತು. ಆರುನೂರ ತೊಂಬತ್ತ್ಮೂರು ಆಯಿತು. ಡಿವೈಡೆಡ್ ಬೈ ಎಷ್ಟೈತಿ ಇಲ್ಲಿ? ಐದು ಐತಿ. ಐದು ಇಲ್ಲಿ ಬರ್ಕೊಂಡ್ರಿ. ಓಕೆ, ಏನು ಕೊಟ್ಟಾರ ಅವ್ರ? ಪೂರ್ಣಾಂಕಗಳು ಕೊಟ್ಟಾರ ಇಲ್ಲಿ. ಆಪ್ಷನ್ ಏನು ಕೊಟ್ಟಾರ? ಪೂರ್ಣಾಂಕಗಳು ಕೊಟ್ಟಾರ. ಇದನ್ನ ಏನು ಮಾಡ್ಬೇಕಂದ್ರೆ ನಾವು ಭಾಗಾಕಾರ ಮಾಡ್ರಿ. ಈಗ ಹೆಂಗೆ ಭಾಗಾಕಾರ ಮಾಡ್ತೀರಿ? ಈಗ ಮೂರು ಬರ್ಕೋರಿ, ಇಲ್ಲಿ ಆರುನೂರ ತೊಂಬತ್ತು ಮೂರು ಬರ್ಕೊಳ್ರಿ.
ನೋಡ್ರಿ, ಇದೊಂದು ಸಂಖ್ಯೆ ಮೂರು ಎರಡಲೇ ಆರು, ಆರು ಆರು ಕಡೆ ಜೀರೋ, ಇದು ಒಂಬತ್ತು ಜೋಕೋರಿ. ಮತ್ತು ಮೂರು ಮೂರಲೇ ಎಲ್ಲಿ ಮಿಸ್ಟೇಕ್ ಆಯ್ತದ? ಮೂರು ಮೂರಲೇ ಒಂಬತ್ತು, ಮೂರು ಎರಡಲೇ ಆರು, ಮೂರು ಮೂರಲೇ ಒಂಬತ್ತು. ಎಲ್ಲಿ ಮಿಸ್ಟೇಕ್ ಆಯ್ತು ನೋಡ್ರಿ ಇದು? ಆರುನೂರ ತೊಂಬತ್ತ್ಮೂರು. ಮೂರು ಎರಡಲೇ ಆರು ಆ್ಯಸ್ it is ಆಯ್ತು. ಮೂರು ಮೂರಲೇ ಒಂಬತ್ತು. ಇದನ್ನ ಕೇಳ್ಜಕೋರಿ ಎಷ್ಟಾಗುತ್ತಿದೆ? ಎಲ್ಲಿ ಮಿಸ್ಟೇಕ್ ಆಯ್ತು ನೋಡ್ರಿ ಇದು. ಇಪ್ಪತ್ತೊಂದು ಇಂಟು ಮೂರು ಅಂದರೆ ಅರವತ್ತ್ಮೂರು, ಅರವತ್ತ್ಮೂರು ಇಂಟು ಹನ್ನೊಂದು, ಮೂರು ಒಂದಲೇ ಮೂರು, ಆರು ಒಂದಲೇ ಆರು, ಮೂರು ಒಂದಲೇ ಮೂರು, ಆರು ಒಂದಲೇ ಆರು, ಮೂರು ಆ್ಯಸ್ it is ಆರು ಮೂರು ಒಂಬತ್ತು, ಆರು ಜಿತ್ ಆ್ಯಸ್ it is ಆರುನೂರ ತೊಂಬತ್ತ್ಮೂರು ಡಿವೈಡೆಡ್ ಬೈ ಐದು. ಇಲ್ಲಿ ನೋಡ್ರಿ, ಇಲ್ಲಿ ಐದು ಐತಿ, ನಾ ಇಲ್ಲಿ ಎಷ್ಟು ಬರ್ಕೊಂಡಿನಿ? ಐದು ಬಾಗಲೆ ಆರುನೂರ ತೊಂಬತ್ತ ಮೂರು. ಈಗ ನೋಡ್ರಿ, ಐದು ಒಂದಲೇ ಐದು ಎಷ್ಟು ಉಳಿತು ಇಲ್ಲಿ? ಒಂದು ಉಳಿತು. ಇದನ್ನ ತಳಜಕೋರು ಒಂಬತ್ತು. ಐದು ಮೂರಲೇ ಹದಿನೈದು ಎಷ್ಟಾಯಿತು? ಐದು ಮೂರಲೇ ಹದಿನೈದು ಅಂದರೆ ಎಷ್ಟು ಉಳಿತು ಇಲ್ಲಿ? ನಾಲ್ಕು ಉಳಿತು. ಈ ಮೂರು ಜಕೋರ್ ತಳಗಿನ ಐದೊಂಬತ್ತಲೇ ಸಾರಿ ಐದು ಎಂಟ್ಲೆ ನಲ್ವತ್ತು, ಎಷ್ಟು ಉಳಿತು ಶೇಷ? ಮೂರು ಉಳಿತು. ಇನ್ನು ಯಾವ ರೀತಿ ಬರ್ಬೋದು ನಾವು ಇಲ್ಲಿ? ನೂರ ಮೂವತ್ತೆಂಟು ಇಲ್ಲಿ ಸೈಡ್ ಬರ್ತೈತಿ, ಇದು ಮೂರ ಮ್ಯಾಗ ಬರ್ತೈತಿ, ಐದು ಇಲ್ಲಿ ಕೆಳಗೆ ಬರ್ತೈತಿ. ನೂರ ಮೂವತ್ತೆಂಟು ಪೂರ್ಣಾಂಕ ಮೂರು ಎರಡು ಅಂಶ ಅಂತ ಬಂದೈತಿ. ಈಗ ಇಟ್ಟ ಪ್ರತಿಶತ ನಮಗೇನಾಗೈತಿ? ಬದಲಾವಣೆ ಆಗೈತಿ. ಹಾಗಿದ್ರೆ ಇಲ್ಲಿ ನೋಡಿದ್ರೆ ನೂರ ಮೂವತ್ತೆಂಟು ಅಂತ ಇಲ್ಲ ಐತಿ, ಆದರೆ ಇದು ನೀವು ರೈಟ್ ಹಾಕ್ತೀರಿ ಏನಾಗೈತಿದ? ರಾಂಗ್ ಆಕೈತಿ. ನಮ್ಗೇನು ಕೇಳ್ತಾರೆ ಅವ್ರ? ಜಸ್ಟ್ ಬೆಲೆ ಹೆಚ್ಚಳಾಗಿದೆ ಬೆಲೆ ಕೇಳ್ತಾರೆ. ಏನು ಕೇಳ್ತಾರೋ? ಹೆಚ್ಚಳ ಸಮಾನ ಬದಲಾವಣೆ ಕೇಳಕತ್ತಾರ. ಎಷ್ಟು ಬದಲಾಯಿತು? ನೂರ ತೊಂದಿರು ರೂಪಾಯಿ. ಇಲ್ಲಿ ಎಷ್ಟು ಬದಲಾತು? ಮೂವತ್ತೆಂಟು ಹೆಚ್ಚಾಯ್ತು ನೋಡಿ. ಮೂವತ್ತೆಂಟು ಹೆಚ್ಚು ಅಂದ್ರೆ ಮೂವತ್ತೆಂಟು ಅಂದ್ರೆ ಮೂವತ್ತೆಂಟು ಪೂರ್ಣಾಂಕ ಮೂರು ಬೈ ಐದು ಪರ್ಸೆಂಟ್ ನಮ್ಮ ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ನಂಬರ್ ಸಿ ತ್ರೀ ಸರಿ ಉತ್ತರ ಆಕೈತಿ. ನೂರ ಮೂವತ್ತೆಂಟು ಅಂತ ರಾಂಗ್ ಆಕೈತಿ. ಏನಾಕೈತಿದ? ಮೂವತ್ತೆಂಟು ಪೂರ್ಣಾಂಕ ಎರಡು ಮೂರು ಬೈ ಐದು ಪ್ರತಿಶತ ಸರಿಯಾದ ಉತ್ತರ ಆಕೈತಿ. ಓಕೆ, ಸರಿ, ಇಷ್ಟು ಕ್ವಶನ್ ಇವತ್ತು ಸಾಕ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ PERCENTAGE ಟಾಪಿಕ ಒಂದನೇ ಭಾಗ, ಇನ್ನು ಎರಡನೇ ಭಾಗದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.